Hi friends, welcome to Pallavi Loki Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ video ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ videoesನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ videoesನ ನೋಡಿ. ನಾನಿವತ್ತು MTR ಇಂದ ಒಂದು jamun ಮಾಡ್ತಿದ್ದೀನಿ. ಆ MTR ready mix ಸಿಗುತ್ತೆ, ಅದನ್ನೇ ತಗೊಂಡಿದ್ದೀನಿ ನಾನು. ಅದು ಮಾಡೋಕ್ಕೂ ತುಂಬ ಈಸಿ ಆಗಿರುತ್ತೆ. ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲೆಲ್ಲ ನಾವು ಮಾಡಿಬಿಡ್ಬೋದು. ಅಷ್ಟೊಂದೇನು ಕಷ್ಟ ಆಗಲ್ಲ. ಯಾರು ಮನೆಗೆ ಗೆಸ್ಟ್ಗಳು ಬಂದಾಗ ನಾವು ಈಸಿಯಾಗಿ ಮಾಡ್ಬೋದು. ಮತ್ತು ತುಂಬ ಬೇಗನೂ ಕೂಡ ಆಗುತ್ತೆ. ಬನ್ನಿ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿವತ್ತು ಒಂದು ಪ್ಯಾಕೆಟ್ MTR gulab jamun mix ತಗೊಂಡಿದ್ದೀನಿ. ಅದನ್ನು ಒಂದು ಬೌಲಿಗೆ ಹಾಕ್ಬಿಟ್ಟು ಅದರಲ್ಲಿರೋ ಅಂಥ ಸಣ್ಣ ಗಂಟುಗಳೆಲ್ಲನೂ ಕೂಡ ನಾವು ಹೊಡಿಬೇಕು. ಹೊಡೆದು ಸ್ಮೂತಾಗಿ ನಾವು ಹಿಟ್ಟನ್ನ ಕಲಿಸ್ಬೇಕು. ಕಲಿಸಿದಾಗ ಏನಾಗುತ್ತೆ, ಅದರಲ್ಲಿರೋ ಅಂಥ ಗಂಟೆಲ್ಲ ಹೋಗುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ ಜಾಮೂನು. ಅದಾದ್ಮೇಲೆ ನಾವು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಬೇಕು. ಹಾಲು ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಹಾಲು ಹಾಕ್ತಾ ಹಾಕ್ತಾ ನಾವು ಕಲಿಸ್ಬೇಕಾಗುತ್ತೆ. ತುಂಬ ಜಾಸ್ತಿ ಆದ್ರೂ ಕೂಡ ಚೆನ್ನಾಗಲ್ಲ, ನೋಡ್ಕೊಂಡು ನಾವು ಕಲಿಸ್ಬೇಕಾಗುತ್ತೆ ಹೇಗಾಗ್ತಿದೆ ಅಂತ. ತುಂಬ ತೆಳುವಾದ್ರೆ ಅದು ಉಂಡೆ ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ. ಅದನ್ನ ನಾನು ಒಂದು 2-3 ಸಲ ನೋಡಿ ನೋಡಿ ಹಾಕಿ ಕಲಿಸ್ತಿದ್ದೀನಿ. ಜಾಸ್ತಿ ಕಲಿಸ್ಬಾರ್ದು, ಚಪಾತಿ ಹಿಟ್ಟೆಲ್ಲ ಮಾಡ್ತೀವಲ್ಲ ರೊಟ್ಟಿಗೆಲ್ಲ, ಆ ಥರ ಕಲಿಸ್ಬಾರ್ದು. ಅದನ್ನ ತುಂಬ ಸ್ಮೂತಾಗಿ ಕಲಿಸ್ಬೇಕು, ಇಲ್ಲ ಅಂದ್ರೆ ಹಾರ್ಡ್ ಆಗುತ್ತೆ ಇಲ್ಲಿ ಮತ್ತೆ ಜಾಮೂನೆಲ್ಲ. ಒಂದು 2-3 ಮಿನಿಟ್ಸ್ ಅಷ್ಟು ಮಾತ್ರ ಕಲಿಸ್ಬೇಕು. ಕಲಸಿ ಹಾಗೆ ಹಿಟ್ಟಿಗೆ ಒಂದು 5 to 10 minutes ಹಾಗೆ ಇಡಬೇಕಾಗುತ್ತೆ ನಾವು. ಆ 5 to 10 minutes ಆದಮೇಲೆ ನಾವು ಚಿಕ್ಕ ಚಿಕ್ಕ ಉಂಡೆಗಳು ಮಾಡಬೇಕು. ತಗೊಂಡು ನಾವು ಉಂಡೆ ಮಾಡಬೇಕು. ನೋಡಿ, ನಾನಿವಾಗ ಮಾಡಿ ತೋರಿಸಿದ್ದೀನಿ. ಆ ಥರ ಉಂಡೆಗಳನ್ನ ಮಾಡ್ಕೊಳ್ಳಿ. ಏನಾಗುತ್ತೆ, ಅದು ಪಾಕ ಎಲ್ಲ ಹೇರ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕಕ್ಕೆ ಮಾಡಿದ್ದೀನಿ. ಮತ್ತೆ ನಾವೀಗ ಪಾಕ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು 3 ಕಪ್ ಆಗೋಷ್ಟು ನಾನು ಸಕ್ಕರೆ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ನಾನು 3 ಕಪ್ ಆಗೋಷ್ಟು ನೀರು ತಗೊಂಡಿದ್ದೀನಿ. ಈ ತರ ಮಾಡೋದ್ರಿಂದ ಪಾಕ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಸ್ವೀಟು ಆಗಲ್ಲ, ಮತ್ತೆ ಸ್ವೀಟ್ ಕಡಿಮೆನೂ ಕೂಡ ಆಗಲ್ಲ, ಒಂದೇ ಹದವಾಗಿರುತ್ತೆ. ಅದು ಜಾಮೂನಿಗೆ ತುಂಬಾ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಅದಾದ್ಮೇಲೆ ಮೀಡಿಯಂ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಅದನ್ನ ಕುದಿಸ್ಬೇಕು ಚೆನ್ನಾಗಿ. ಕುದಿಸಾದ್ಮೇಲೆ ನಾವು ಅದಕ್ಕೆ ಸ್ವಲ್ಪ ಏಲಕ್ಕಿನ ಆ್ಯಡ್ ಮಾಡ್ಬೇಕಾಗುತ್ತೆ. ಒಂದು 3 ಏಲಕ್ಕಿ ತಗೊಂಡಿದ್ದೀನಿ ನಾನು. ಏಲಕ್ಕಿನ ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಅದರಲ್ಲಿರೋ ಅಂಥ ಕಾಳೆಲ್ಲನೂ ನಾವು ಪೌಡರ್ ಮಾಡಿ ನಾವು ಆ ಪಾಕಕ್ಕೆ ಹಾಕ್ಬೇಕಾಗುತ್ತೆ. ಆಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಆ ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು 5 ಮಿನಿಟ್ಸ್ ಚೆನ್ನಾಗಿ ಕುದ್ದಾದ್ಮೇಲೆ ನಾವು ಅದನ್ನ ತೆಗೆದಿಟ್ಬಿಟ್ಟು ನಾವಿವಾಗ ಜಾಮೂನ್ಗೆ ಫ್ರೈ ಮಾಡೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ ನಾನು. ಎಣ್ಣೆ ಕಾದ್ಮೇಲೆ.
ಓವರ್ ಹೀಟ್ ಮಾಡಬಾರ್ದು, ಮೀಡಿಯಂ ಹೀಟಲ್ಲಿ ನಾವು ಬೇಯಿಸ್ಬೇಕಾಗುತ್ತೆ. ತುಂಬಾ ಓವರ್ ಹೀಟ್ ಆದ್ರೆ ಏನಾಗುತ್ತೆ, jamun ಎಲ್ಲ ಫುಲ್ ಬ್ಲ್ಯಾಕ್ ಆಗುತ್ತೆ, ಮತ್ತೆ ಒಳಗಡೆ ಬೇಯೋದಿಲ್ಲ. ಹಾಗಾಗಿ ನಾವು ಲೋ ಫ್ಲೇಮ್ ಅಲ್ಲಿ ಬೇಯಿಸೋದ್ರಿಂದ ಒಳಗಡೆನೂ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡಿ ಹೇಗ್ ಬಂದಿದೆ jamun ಅಂತ. ಅದನ್ನೆಲ್ಲ ಫ್ರೈ ಆದ್ಮೇಲೆ ತೆಗೆದು ಸಕ್ಕರೆ ಪಾಕಕ್ಕೆ ನಾವು ಹಾಕಿ ಒಂದ್ 2 ಅವರ್ಸ್ ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ jamun. ಯಾರೆಲ್ಲ ಫಸ್ಟ್ ಟೈಮ್ jamun ಟ್ರೈ ಮಾಡ್ತಿದ್ದೀರಾ ಅವರು ನಾನು ಮಾಡಿರೋ ಸ್ಟೆಪ್ಸ್ನ ಫಾಲೋ ಮಾಡಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಒಂದಿನ ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching my videos.